ನಮಸ್ಕಾರ ಎಲ್ರಿಗೂ, welcome back to my channel. Shirt bottom stitch ಮಾಡೋದನ್ನ ಸಿಂಪಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ಟಿಚ್ ಮಾಡೋದನ್ನ ಮೊದಲಿಗೆ ಇದು ರೌಂಡ್ ಶೇಪ್ ಇದೆ. ಇದು ಇದು ಫಸ್ಟ್ ಒಂದು ಸ್ಟಿಚ್ ಹಾಕೊಂಡು ಮತ್ತೊಂದು ಸ್ಟಿಚ್ ಹಾಕೋಬೋದು, ಮತ್ ಒಂದು ಫೋಲ್ಡ್ ಮಾಡ್ಕೊಂಡು ಮತ್ತೊಂದು ಫೋಲ್ಡ್ ಮಾಡ್ಕೋಬೋದು. ನಾನು ಸಿಂಗಲ್ ಫೋಲ್ಡಲ್ಲೇ ಸಿ ಸಿಂಗಲ್ ಸ್ಟಿಚಲ್ಲೇ ಡಬಲ್ ಫೋಲ್ಡ್ ಮಾಡ್ಬಿಟ್ಟು ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ. ಫಸ್ಟ್ ಒಂದು ಫೋಲ್ಡ್ ಮಾಡ್ಕೋಬೇಕು, ಮತ್ತೊಂದು ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು, ರಫ್ ಮಾಡ್ಕೋಬೇಕಿದು. ಇದಿದೆಯಲ್ಲ ಇದು, ಈ ಬಟ್ಟೆನ ಒಂದು ಸ್ವಲ್ಪ ಎಳ್ಕೋಬೇಕಿದು. ಎಳ್ಕೊಂಡು ಇದು ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ ಹಿಂದ್ಗಡೆ ಇದೆಯಲ್ಲ, ಹಿಂಗೆ ಪ್ರೆಸ್ ಮಾಡ್ಕೊಂಡು ಇಟ್ಕೋಬೇಕು. ಇಷ್ಟನೇ, ಇದನ್ನು ಅಷ್ಟೇ, ಹಿಂಗೆ ಹಿಡ್ಕೊಂಡು ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಹಿಂದ್ಗಡೆ ಹಿಂಗೆ ಇಟ್ಕೋಬೇಕಿದು, ಒಂದು ಸ್ವಲ್ಪ ಎಳ್ಕೋಬೇಕಿದು. ಎಳ್ಕೊಂಡು ಹಿಂಗೆ ಫೋಲ್ಡ್ ಮಾಡ್ಕೋಬೇಕು, ಡಬಲ್ ಫೋಲ್ಡು ಈ ಥರ ಮಾಡ್ಕೋಬೇಕು. ಎಳ್ಕೊಂಡು ಹಿಂಗೆ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಪ್ರೆಸ್ ಮಾಡ್ಕೊಂಡು ಇಟ್ಕೋಬೇಕಿದು. ಈ ಥರ ಮಾಡೋದ್ರಿಂದ ರಿಂಕಲ್ಲು ಆಮೇಲೆ ಫಿನಿಶಿಂಗ್ ಬರುತ್ತೆ, ಆಮೇಲೆ ಹಿಂಗೆ ಫೋಲ್ಡ್ ಆಗೋದು ಆ ಥರ ಏನು ಬರಲ್ಲ ಇದು. ನೋಡಿ, ಬ್ಯಾಕ್ ಸೈಡ್ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಹಿಂಗೆ ಇಟ್ಕೋಣ ಅಂದ್ರೆ ನೀಟಾಗಿ ಬರುತ್ತೆ, ರಿಂಕಲ್ಸ್ ಏನು ಬರಲ್ಲ ಇದು. ಇದನ್ನ ಯಾವಾಗಲೂ ಸ್ವಲ್ಪ ಎಳ್ಕೋಬೇಕಿದು. ಈ ಬಟ್ಟೆ ಕೆಳಗಡೆ ಬಟ್ಟೆ ಡಬಲ್ ಫೋಲ್ಡ್ ಮಾಡ್ಕೊಂಡು ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೊಂಡು ಇಲ್ಲಿ ಹಿಂದ್ಗಡೆ ಪ್ರೆಸ್ ಮಾಡ್ಕೊಂಡು ಇಟ್ಕೋಬೇಕು. ಈಸಿ ಮೆಥಡ್ ಇದು, ರಿಂಕಲ್ ಬರಲ್ಲ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಶನ್ ಬರ್ಬೇಕಂದ್ರೆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನೀಟಾಗಿ ಬಂದಿದೆ, ಫೋಲ್ಡೇ ಆಗಲ್ಲ ಇದು. ಸುಲಭವಾಗಿ ರೆಡಿ ಮಾಡ್ಬೋದು ಇದು, ಒಂದೇ ಸ್ಟಿಚಲ್ಲಿ ಕೂರುತ್ತೆ ಇದು. ಹಿಂಗೆ ಹಿಂಗೆ ಎಳ್ಕೋಬೇಕಿದು, ಎಳ್ಕೊಂಡು ಇಟ್ಕೋಬೇಕಿದು.
ಒಂದೆರಡು ಸತಿ ಹೊಲ್ದ್ಬಿಟ್ಟ ಅಂದ್ರೆ ನೀಟಾಗಿ ಬರುತ್ತೆ. ಒಂದೆರಡು ಸತಿ ಪ್ರಯತ್ನ ಪಟ್ರೆ ಆರಾಮಾಗಿ ನೀಟಾಗಿ ಬರುತ್ತೆ ಇದು. ಫಸ್ಟ್ ಫಸ್ಟ್ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ತುಂಬಾ ಸುಲಭ ಇದು. ರಫ್ ಮಾಡ್ಕೋಬೇಕು ಕೊನೆಯಲ್ಲಿ. ನೋಡಿ ಎಷ್ಟು ಫಿನಿಶಿಂಗ್ ಬಂದಿದೆ. ಒಂದೊಂದ್ಸತಿ ನಾವು ಹೊಲಿಯೋದು ಮಾಮೂಲಿ ಟೈಪ್ ಹೊಲ್ದ ಅಂದ್ರೆ ಹಿಂಗ್ ಫೋಲ್ಡ್ ಆಗುತ್ತೆ, ಒಂದೊಂದು ರಿಂಕ್ ರಿಂಕಲ್ ಬರುತ್ತೆ. ಇದೇನು ರಿಂಕಲ್ ಬರಲ್ಲ, ನೀಟಾಗಿ ಬರುತ್ತೆ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Okay, thank you.